ಅಕ್ರಮವಾಗಿ ಮಾರಿಹಾಳ ಬಿದಿರು ಲೂಟಿ ಮಾಡುತ್ತಿದ್ದ ಚಂದ್ರಕಾಂತ್ ಮೇದಾರ ಹಾಗೂ ಅಧಿಕಾರಿಗಳ ಮೇಲೆ ತನಿಖೆಗೆ ಆಗ್ರಹಿಸಿ KFDC ಗೆ ದೂರು. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕು ಘಟಕದಲ್ಲಿ ಬರುವ ಗಣಬೈಲ ಹತ್ತಿರಗುಂಜಿ ಹತ್ತಿರ ಕರ್ನಾಟಕ ಅರಣ್ಯ ಅಭಿವೃದ್ಧಿ ನಿಗಮದ ಮಾರಿಹಾಳ ಬಿದಿರಿನ ನಡತೋಪಿನಲ್ಲಿ ಕಳೆದ 10-15 ವರ್ಷಗಳಿಂದ ಚಂದ್ರಕಾಂತ್ ಮೇದಾರ ಸಬಡಸ ಕೆಎಚ್ ಎಂಬ ವ್ಯಕ್ತಿಯು ಅಧಿಕಾರಿಗಳಾದ ಗಾರ್ಡ್ ಎಂಎ ಮಹೇಕರ್ ಹಾಗೂ ಬಿಯು ಪಾಟೀಲ್ ಅವರ ಸಹಕಾರದಿಂದ ಪ್ರತಿ ಬಾರಿ 1 ಅಥವಾ 2 ಸಾವಿರ ಬಿದಿರಿನ ಪಾಸ್ ಪಡೆದು ಸುಮಾರು 7ರಿಂದ 8 ಸಾವಿರದವರೆಗೆ ಅಕ್ರಮವಾಗಿ ಬಿದಿರು ಲೂಟಿ ಮಾಡಿ ಸರ್ಕಾರಕ್ಕೆ ಕೋಟ್ಯಾಂತರ ನಷ್ಟ ಮಾಡಿದ್ದಾರೆ. ಈತ ಕಳ್ಳತನ ಮಾಡುತ್ತಿರುವಾಗ ಕೆಲ ಸಮಾಜ ಸೇವಕರು ಹಾಗೂ ಪತ್ರಕರ್ತರು ಸುಮಾರು 1,000ಕ್ಕೂ ಹೆಚ್ಚು ಬಿದಿರನ್ನು ಕಡಿದು ಟ್ರ್ಯಾಕ್ಟರ್ನಲ್ಲಿ ಹೇರುತ್ತಿರುವುದನ್ನು ಸಾಕ್ಷಿ ಸಮೇತ ಹಿಡಿದು ಆರ್ಎಫ್ಒ ಶ್ರೀನಾಥ್ ಕಡೋಲ್ಕರ್ ಅವರಿಗೆ ದೂರು ಕೊಟ್ಟರೆ ಅವರು ಬರೀ 28 ಬಿದಿರು ಕಡಿದಿದ್ದಾರೆಂದು ರೂ.5000 ದಂಡ ಹಾಕಿ ಲೂಟಿಗಾರನಿಗೆ ಸಹಕರಿಸಿ ಅರಣ್ಯ ರಕ್ಷಣೆ ಕಾಯ್ದೆ ಉಲ್ಲಂಘಿಸಿದ್ದಾರೆ ಮತ್ತು ಮಾಹಿತಿ ಹಕ್ಕು ಕಾಯ್ದೆಯಡಿ ಮಾಹಿತಿ ಕೇಳಿದರೆ ಮಾಹಿತಿ ಪೂರೈಸದೆ ಆ ಕಾಯ್ದೆಯನ್ನು ಕೂಡ ಉಲ್ಲಂಘಿಸಿದ್ದಾರೆ. ಕಾರಣ ಮಾಹಿತಿ ಹಕ್ಕು ಹೋರಾಟಗಾರ ಸಮಾಜ ಸೇವಕರಾದ ಜ್ಯೋತಿಬಾ ಬೆಂಡಿಗೇರಿಯವರು ಇಂದು ಕರ್ನಾಟಕ ಅರಣ್ಯ ಅಭಿವೃದ್ಧಿ ನಿಗಮ ಶಾಖೆ ಧಾರವಾಡ ಇವರಿಗೆ ಸರ್ಕಾರದ ಬೊಕ್ಕಸಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟ ಮಾಡಿ ಲೂಟಿ ಹೊಡೆದ ಚಂದ್ರಕಾಂತ್ ಮೇದಾರ ಹಾಗೂ ಆತನಿಗೆ ಸಹಕರಿಸಿದ ಅಧಿಕಾರಿಗಳಾದ ಎಂಎ ಮಹೇಕರ್, ಬಿಯು ಪಾಟೀಲ್ ಹಾಗೂ ಶ್ರೀನಾಥ್ ಕಡೋಲ್ಕರ್ ಇವರ ಆಸ್ತಿಗಳನ್ನು ಜಪ್ತಿ ಮಾಡಿ ನಷ್ಟ ಭರಿಸಿಕೊಳ್ಳಬೇಕು. ವಿಳಂಬವಾದರೆ ಉಗ್ರವಾದ ಹೋರಾಟ ಮಾಡುವುದಾಗಿ ಆಗ್ರಹಿಸಿ ಸಂಬಂಧಪಟ್ಟ ಸಾಕ್ಷಿಗಳನ್ನು ಪೂರೈಸಿ ದೂರು ಸಲ್ಲಿಸಿದ್ದಾರೆ. ವರದಿ ಖಾನಾಪುರ. ವರದಿಗಾರ ನಾಗಪ್ಪ ಡುಮ್ನಳ್ಳಿ, KS news 24x7.
ಏನಾಗ್ತದೆ ಸಮಸ್ಯೆ?